ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನಿಮ್ಮ ಸಾಗರ್ ಆರ್ಕೆ. ತುಂಬ ದಿನಗಳಾದಮೇಲೆ ಮತ್ತೆ ಬರ್ತಿದ್ದೀನಿ. ಸೊ ನಾವು ಇವತ್ತಿರೋ ಜಾಗದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನಂದಿನಿ ಲೇಔಟಲ್ಲಿ ಇದ್ದೀವಿ. ಸೊ ಹಿಂದ್ಗಡೆ ಕಾಣಿಸ್ತಿರೋದು ಹೊಂಗನಸು ಪಾರ್ಟಿ ಹಾಲ್ ಅಂತ. ಸೊ ನೀವೇನಾದರೂ ಮದುವೆ ಪ್ಲ್ಯಾನ್ ಮಾಡ್ತೀರಾ ಅಥವಾ ಏನಾದರೂ ರಿಸೆಪ್ಷನ್ ಪ್ಲ್ಯಾನ್ ಮಾಡ್ತಾ ಇದ್ರೆ ಅಲ್ಲಿ ಹಾಗೆ ಎ ಸಿ ಕೂಡ ಇರುವಂಥ ಒಂದು ರಿಸೆಪ್ಷನ್ ಹಾಲ್ ಕೂಡ ಇದೆ, ಹಾಗೆ ಪ್ರೈವೇಟ್ ಹಾಲ್ ಕೂಡ ಇದೆ, ಪ್ರೈವೇಟ್ ಪಾರ್ಟೀಸ್ ಕೂಡ ಮಾಡ್ಬೋದು. ಕೇವಲ ನಿಮಗೆ ಫೋರ್ ಫಿಫ್ಟಿಯಿಂದ ರೇಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಯಾರೆಲ್ಲ ಏನೆಲ್ಲ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರೋ ಅಥವಾ ಫ್ರೆಂಡ್ ಜೊತೆಗೆ ಒಂದು ಪಾರ್ಟಿ ಮಾಡೋಣ ಅಥವಾ ಏನಾದರೂ ಎಲ್ಲರೂ ಗೆಟ್ ಟುಗೆದರ್ ಮಾಡೋಣ, ಏನಾದರೂ ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡೋಣ ಅಂದರೂ ಕೂಡ ಈ ಒಂದು ಪಾರ್ಟಿ ಹಾಲ್ ನಿಮಗೋಸ್ಕರ ನಂದಿನಿ ಲೇಔಟಲ್ಲಿ ಯಾವಾಗಲೂ ಓಪನ್ ಆಗಿರುತ್ತೆ. ಸೊ ನೀವು ಅಲ್ಲಿ ಕೆಳಗಡೆ ಬರ್ತಿರೋ ನಂಬರಿಗೆ ಕಾಲ್ ಮಾಡಿದರೆ ಸಾಕು, ನಿಮಗೆಲ್ಲ ಕಾಂಟ್ಯಾಕ್ಟು ಹಾಗೆ ನಿಮಗೆಲ್ಲ ಪ್ರತಿಯೊಂದು ಪ್ರೈಸಿಂಗ್ ಡೀಟೇಲ್ಸ್ ಕೂಡ ಹೇಳ್ತಾರೆ. ಸೊ ಆ ಒಂದು ಹಾಲ್ ಹೇಗಿದೆ, ಏನೆಲ್ಲ ಸಿಗುತ್ತೆ, ಏನೆಲ್ಲ ಇದೆ, ಆಮೇಲೆ ಬಫೆ ಸಿಸ್ಟಮಲ್ಲಿ ಕೂಡ ಊಟ ಸಿಸ್ಟಮಲ್ಲಿ ಕೂಡ ನಿಮಗೆ ಐಸ್ ಕ್ರೀಮ್ ಮತ್ತು ಎಲ್ಲ ಕೂಡ ಫ್ರೀ ಆಗಿರುತ್ತೆ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮ್ಗೆ ಹೆಚ್ಚಿ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಬರ್ತಿರೋ ನಂಬರಿಗೆ ಕಾಲ್ ಮಾಡಿ ಹಾಗೆ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳಿ ಅಂತ ಹೇಳ್ತಾ ಸೊ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಪಾರ್ಟಿ ಹಾಲ್ ಅಂತ ಬನ್ನಿ. ಸೊ ಪಾರ್ಟಿಯಲ್ಲಿ ಹೋಗೋ ವೇ ಇಲ್ಲಿರುತ್ತೆ. ಸೊ ಹಾಗೆ ಇವಾಗಲೇ ಒಂದು ಫಂಕ್ಷನ್ ನಡೀತಾ ಇದೆ. ಸೊ ನೀವು ಡೈರೆಕ್ಟಾಗಿ ಲೈವ್ ಅಲ್ಲೇ ನೋಡ್ಬೋದು ಏನೆಲ್ಲ ಇರುತ್ತೆ ಅಂತ ಹೇಳಿ.
ಹಾಗೆ ಹೊಂಗನಸು ಪಾರ್ಟಿ ಹಾಲ್ನ ನಾರ್ಮಲ್ ಮೆನು ಕೂಡ ಇಲ್ಲಿದೆ. ನಾನು ಮುಂಚಿತವಾಗಿ ಹೇಳಿದ್ದೆ ಫೋರ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಆ ಒಂದು ಫೋರ್ ಫಿಫ್ಟಿ ರುಪೀಸಲ್ಲಿ ಏನೆಲ್ಲ ನಿಮ್ಗೆ ಐಟಮ್ಗಳು ಸಿಗುತ್ತೆ, ಏನೆಲ್ಲ ಫುಡ್ ಸಿಗುತ್ತೆ, ಏನೆಲ್ಲ ಅವೈಲಬಿಲಿಟಿ ಇದೆ ಅಂತ ಈ ಒಂದು ನಾರ್ಮಲ್ ಮೆನು ಅಲ್ಲಿ ಕೊಟ್ಟಿದ್ದಾರೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ಇಲ್ಲಿ ಕೆಳಗಡೆ ಪಾರ್ಟಿ ಹಾಲ್ ಕೂಡ ಇದೆ, ಮೇಲ್ಗಡೆ ಬಫೆ ಸಿಸ್ಟಮ್ ಊಟದೆಲ್ಲ ಕೂಡ ಇರುತ್ತೆ. ಸೊ ಹಾಗೆ ನೀವೇನಾದರೂ ಪಾರ್ಟಿ ಹಾಲ್ನ ಬುಕ್ ಮಾಡ್ಬೇಕಂದ್ರೆ ಸೊ ಕೆಳಗಡೆನೂ ಕೂಡ ನೀವು ಬುಕ್ ಮಾಡ್ಬೋದು, ಹಾಗೆ ಮೇಲ್ಗಡೆ ಕೂಡ ಬುಕ್ ಮಾಡ್ಬೋದು. ಸೊ ಎಂಟೈರ್ ಎಲ್ಲ ನಿಮ್ಮದೇ ಆಗಿರುತ್ತೆ. ಸೊ ಕೇವಲ ಸ್ಟಾರ್ಟಿಂಗ್ ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಕೆಳಗಡೆ ಬರ್ತಿರೋ ನಂಬರಿಗೆ ಕಾಲ್ ಮಾಡಿ, ಹಾಗೆ ಎಷ್ಟೆಲ್ಲ ಪ್ರೈಸಿಂಗ್ ಇದೆ, ಏನೆಲ್ಲ ಡೀಟೇಲ್ಸ್ ಇದೆ ಅಂತ ನೀವು ಅವ್ರ ಹತ್ರ ಕೇಳ್ಕೊಬೋದು. ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. ಸೊ ಅಲ್ಲಿವರೆಗೂ ಎಲ್ಲರೂ ಕೂಡ cycle gapನ ಚಾನಲ್ ನೋಡ್ತಾ ಇರಿ, ಹಾಗೂ ಲೈಕ್ ಕೊಡ್ತಾ ಇರಿ, ಕಮೆಂಟ್ಸ್ ಕೊಡ್ತಾ ಇರಿ ಅಂತ ಹೇಳ್ತಾ thank you all.